ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಸಮಯಕ್ಕೆ ಸರಿಯಾಗಿ ಬಾರದ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಸಿಬ್ಬಂದಿಗಳು. ರೋಣ ಪಟ್ಟಣದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗದ ಸಿಬ್ಬಂದಿಗಳು ತಮಗೆ ಇಷ್ಟ ಬಂದಂತೆ ಆಡಳಿತ ಸಮಯವನ್ನ ನಿರ್ಧಾರ ಮಾಡಿಕೊಂಡಂತಿದೆ. ಗಂಟೆ ಹನ್ನೊಂದಾದರೂ ಕೂಡ ಇಲಾಖೆಗೆ ಸಂಬಂಧಪಟ್ಟ ಯಾವೊಬ್ಬ ಅಧಿಕಾರಿಗಳು ಕೂಡ ಸುಳಿದಿಲ್ಲ. ಇದೇ ಸಂದರ್ಭದಲ್ಲಿ ಮಾತನಾಡಿರುವ ಮುತ್ತಪ್ಪ ಜೋಗಣ್ಣವರು, ಅಗ್ರಿಮೆಂಟ್ ವಿಚಾರವಾಗಿ ಇಂಜಿನಿಯರ್ ವಿಜುಗೌಡರನ್ನ ಭೇಟಿ ಮಾಡಲು ಐದು ದಿನಗಳ ಕಾಲ ಅಲೆದಾಡ್ತಾ ಇದ್ದೇನೆ. ಆ ಇಂಜಿನಿಯರ್ ನಮಗೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ದೂರವಾಹಿನಿ ಮೂಲಕ ಕರೆ ಮಾಡಿದ್ರೆ ಯಾವಾಗಲೂ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಅವರ ಆಫೀಸ್ನಲ್ಲಿ ಭೇಟಿ ಮಾಡಲು ಬಂದರೆ ಯಾವೊಬ್ಬ ಅಧಿಕಾರಿಗಳು ಕೂಡ ಇಲಾಖೆಗೆ ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ. ಈ ನಿರ್ಲಕ್ಷ್ಯದ ಆಡಳಿತವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಗಮನವಹಿಸಿ ಇಲಾಖೆಯ ಸಿಬ್ಬಂದಿಗಳ ಮೇಲೆ ಸೂಕ್ತವಾದ ಕ್ರಮವನ್ನು ಜರುಗಿಸಿ ಇವರನ್ನು ವರ್ಗಾವಣೆ ಮಾಡಬೇಕು ಅಂತ ಹೇಳಿದರು. ಹನ್ನೊಂದು ಗಂಟೆಯ ನಂತರ ತಡವಾಗಿ ಬಂದ ಎಇಎಸ್ಎಸ್ ಹಿಕ್ಕಲ್ಗುತ್ತಿ ಅಧಿಕಾರಿಗೆ ತಡವಾಗಿ ಯಾಕೆ ಬಂದ್ರಿ ಅಂತ ಕೇಳಿದ್ರೆ ಹಾರಿಗೆ ಉತ್ತರ ಕೊಡುವ ಮೂಲಕ ಚಡಪಡಿಸಿದ್ರು. ಇಂತಹ ನಿರ್ಲಕ್ಷ್ಯದ ಆಡಳಿತವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸಿ ನಿರ್ಲಕ್ಷ್ಯದ ಆಡಳಿತವನ್ನು ವರ್ಗಾವಣೆ ಮಾಡಬೇಕಾಗಿ Rashtra Kranti News ಒತ್ತಾಯವಾಗಿದೆ. ವರದಿ ಸಂಪಾದಕರು ಅಂದಪ್ಪ ಎಂ, Rashtra Kranti News, Ron.
ಇನ್ನೂ ಬಂದಿಲ್ಲ ಅವ್ರು. ಟಮಾಟೊ ಇನ್ನೊಂದೆರಡು ಬರೋದು ಓಪನ್ ಆಗಿ ಟಮಾಟೆ ಹಣ್ಣು.
ನೂರು ರೂಪಾಯಿ ಕೆ ಜಿ
ನೀವು ಹಚ್ಚಿದ್ರೇನು ಫೋನ್? ಹಾಂ ರೀ.
ಹ್ಞೂ. ಇದು ಒಂದು ಕೆಲಸ ನಮಗೆ. ವಿಜಯಗೌಡ್ರು ಹಚ್ಚದಾರ ಎಲ್ಲಿ ಸರ್? ಅಲ್ಲಿ ನಾ ಹಚ್ಚಿನ ಅವ್ರು ಬಿಟ್ಟು ಒಟ್ಟು ಸಿಗವಲ್ಲ ಸರ್.
ಇವ್ರು ಯಾರು ಬಂದಾರ? ನೀವು ಹೋಗಿ.
ಸರ್ ನಮಸ್ಕಾರ, ತಾವೇನಿದ್ದೀರಿ ಇಲ್ಲಿ? ಏನು ರೀ ಎ ಡಬ್ಲ್ಯೂ ರೀ? ಟೈಮ್ ಎಷ್ಟಾಯ್ತು ಸಾಹೇಬ್ರೆ ಈಗ?
ಇಲ್ಲಿ ಮೀಟಿಂಗ್ ಮೀಟಿಂಗ್ ಪೇಪರ್ಸ್ಗಳು ತೊಗೋಬೇಕಾಗತ್ತೆ.
ಯಾವ ಮೀಟಿಂಗ್ ಇತ್ತು ರೀ?
ಇಲ್ಲಿ ತಹಶೀಲ್ ಅಷ್ಟೇ.
ತಹಸೀಲ್ದಾರ್ ಆಫೀಸ್ ಮೀಟಿಂಗ್ ಇತ್ತು ರೀ. ಅದ್ರದ್ದೊಂದು ಚೂರು ಸ್ಟೇಟ್ಮೆಂಟ್ ಐತೇನ್ರಿ ನಂಗೆ? ತಹಸೀಲ್ದಾರ್ ಆಫೀಸ್ನಾಗ ಮೀಟಿಂಗ್ ಇತ್ತಂತೆ.
ಹೌದು ಹೌದು, ಈಗ ಹೋಗ್ಬೇಕು ನೀವು.
ಹೋರಿ.
ಈ ಸದ್
ಅಲ್ಲ, ಈಗ ಹೋಗ್ಬೇಕ್ರಿ. ಇಷ್ಟೊತ್ತಿನವರೆಗೂ ನಿಮ್ಮ ಜಾಯ್ನಿಂಗ್ ಡ್ಯೂಟಿ ಟೈಮ್ ಎಷ್ಟು ರೀ?
ಕೊಡ್ರಿ ಕೊಡ್ರಿ ಕೊಡ್ರಿ. ಕೊಡ್ರಿಯಪ್ಪ, ಕೊಡ್ರಿ.
ಜಾಯ್ನಿಂಗ್ ಡ್ಯೂಟಿ ಟೈಮ್ ಎಷ್ಟು ರೀ ಅಂತ ಕೇಳತ್ತೀನಿ ನಾನು.
ಕೊಡ್ರಪ್ಪ, ಇರ್ಲಿ ಇರ್ಲಿ.
ಅಲ್ಲ, ಇಲ್ಲಿ ನೀವು ಅಷ್ಟೇ ಅಲ್ಲ, ಇಲ್ಲಿ ಯಾವೊಬ್ಬ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇಲ್ಲಿ ಜಾಯ್ನ್ ಆಗಿಲ್ಲ ಇನ್ನೂ. ಟೈಮು ಹತ್ತು ಎಷ್ಟಾಯ್ತು ರೀ? ಹನ್ನೊಂದು ಗಂಟೆ ಆಯಿತು ರೀ.
ಕೊಡ್ರಿ ಕೊಡ್ರಿ.
ಕೇಳ್ರಿ ಇಲ್ಲಿ ಒಂದು ನಿಮಿಷ. ಹಲೋ, ಕೇಳ್ರಿ ಇಲ್ಲೇ, ಕೇಳ್ರಿ ಸಾಹೇಬ್ರಿಲ್ಲೇ.
ಪೇಪರ್ ನೋಡಕತ್ತೀನಿ. ಹ್ಞೂ ಸರಿ.
ಟೈಮು ವಿಳಂಬ ಆಗಿದ್ದು ಯಾಕಂತ? ಡ್ಯೂಟಿ ಟೈಮ್ ಎಷ್ಟು ನಿಮ್ಮದು?
ಕೆಲಸ ಇರ್ತದ.
ಯಾವ ಕೆಲಸ ಇರ್ತ್ರಿ ಇದ್ರ?
ಪೇಪರ್ಗಳು ತರ್ಸೋದು ಇರ್ತದ.
ಓರಿ.
ಪೇಪರ್ಗಳು ತರ್ಸೋದು.
ಯಾವ ಪೇಪರ್ ಯಾವ ಪೇಪರ್ ತರ್ಸೋದಿರುತ್ತೆ ತಾವು?
ತಮ್ಮ ಹೆಸರು ಹೇಳ್ರಿ, ಕೊಡ್ರಿ.
ಸಾಹೇಬ್ರ, ನನ್ನ ಹೆಸರು ತೊಗೊಂಡು ಏನು ಮಾಡೋರು? ನಾನೊಬ್ಬ ಪ್ರಶ್ನೆ ಮಾಡ್ಲಿಕ್ಕತ್ತೀನಿ, ನೀವು ಆ ಪ್ರಶ್ನೆ ಮಾಡಿದ ಉತ್ತರ ಕೊಡೋದು ಅಷ್ಟೇ ಮಾಡ್ರಿ.
ಆಯ್ತು ಆಯ್ತು, ಕೊಡ್ರಿ.
ಈ ಟೈಮ್ ಎಷ್ಟಾತ್ರಿ?
ಕೊಡ್ರಪ್ಪ, ಕೊಡ್ರಿ.
ಟೈಮ್ ಎಷ್ಟಾತ್ರಿ ಸಾಹೇಬ್ರ? ನಿಮ್ಮ ಡ್ಯೂಟಿ ಜಾಯ್ನಿಂಗ್ ಟೈಮ್ ಎಷ್ಟಾತ್ರಿ?
ನೋಡ್ರಿ.
ನಿಮ್ಮ ಡ್ಯೂಟಿ ಟೈಮ್ ಎಷ್ಟು ಹೇಳ್ರಿ?
ನಮ್ಮ ಮ್ಯಾನೇಜರ್ ಅದಾರ ಕರಿ.
ನಿಮ್ಮ ಡ್ಯೂಟಿ ಟೈಮ್ ಎಷ್ಟು ಹೇಳ್ರಿ?
ಹಾಂ, ಎಲ್ಲಿ ಅದ?
ಯಾವೊಬ್ಬ ಮ್ಯಾನೇಜರು ಇಲ್ಲ, ಯಾವೊಬ್ಬ ಫ್ಯೂನ್ ಕೂಡ ಇಲ್ಲ ಇಲ್ಲಿ. ಹನ್ನೊಂದು ಗಂಟೆ ಆಯಿತು. ಇದು ಇದ್ ನೀವು ಅಲ್ಲ, ಸಂಬಂಧಪಟ್ಟ I R office ಅವ್ರು ನೀವೇ ಈ ಥರ ಆಡಳಿತ ಮಾಡೋದು, ಮತ್ತೆ ಉಳ್ದವ್ರು ಯಾಕೆ ಬರ್ತಾರ್ರಿ? ನೀವೇ ಸರಿಯಾದ ಟೈಮ್ ನಿಭಾಯಿಸೋದಿಲ್ಲ, ಉಳ್ದವ್ರು ಯಾಕೆ ಬರ್ತಾರೆ ಹೇಳ್ರಿ? ಏನ್ರಿ?
ಫೀಲ್ಡ್ ವರ್ಕ್ ಇರ್ತಾವೆ, ಡಿಸ್ಕಸ್.
ಏನು ಫೀಲ್ಡ್ ವರ್ಕ್ ಇರ್ತೀರಿ ಹೇಳ್ರಿ ನಂಗೆ. ಫೀಲ್ಡ್ ವರ್ಕ್ ಏನಂತೇಳಿ ನಂಗೆ ಗೊತ್ತ. ದಾಖಲೆ, ಸಂಬಂಧಪಟ್ಟ ದಾಖಲಾತಿ ಕೊಡ್ರಿ. ನೀವು ಎಲ್ಲಿ ಇಷ್ಟೊತ್ತಿನವ್ರಿಗೆ ಎಲ್ಲಿ ಹೋಗಿದ್ರಂತೆ?
ಎಮ್ ಎಲ್ ಆರ್ ಜೊತೆ ಡಿಸ್ಕಸ್ ಮಾಡ್ಬೇಕಾಗಿತ್ತು.
ಎಮ್ ಎಲ್ ಅವ್ರ ಜೊತೆ ಡಿಸ್ಕಸ್ ಮಾಡ್ಲಿಕ್ಕತ್ತಿದ್ರೆ ಏನು ಡಿಸ್ಕಸ್? ಎಮ್ ಎಲ್ ಅವ್ರ ಜೊತೆ ತಮ್ಮ ಜೊ ತಮ್ದು ಏನು ಡಿಸ್ಕಸ್?
ಹೌದು, ಅವೆಲ್ಲ ಕೆಲವೊಂದು ಸಿ ಸಿ ರೋಡ್ ನೋಡ್ಕೊಂಬರಕ್ಕೆ ಹೇಳ್ಯಾರ ಸಾಹೇಬ್ರು.
ಹೌದ್ರಾ?
ಅವನ್ನ
ಅಲ್ಲಿ ಹೋಗಿರಿ ಅನ್ನೋದು ಕಾರಣ ಆ, ನಾನು ಅಲ್ಲಿ ಹೋಗ್ತೀನಿ ರೀ. ಅಲ್ಲಿ ಇನ್ಫಾರ್ಮೇಶನ್ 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 ತೊಗೊಂಡು ಬರ್ತೀನಿ ರೀ ನಾನು.
ಡಿಸ್ಕಸ್ ಅದ. ಸಾಹೇಬ್ರು ಫೋನ್ ಹಚ್ಚಾರ, ಫೋನ್ ಹಚ್ಚಾರ ಸಾಹೇಬ್ರು.
ನಾ ಅಲ್ಲಿ ಇನ್ಫ ಫೋನ್ ಹಚ್ಚಿದ್ದು ತೋರಿಸ್ರಿ ನಂಗೆ ಸಾಹೇಬ್ರು ಫೋನ್ ಹಚ್ಚಿದ್ದು. ಅಲ್ಲ, ನಾನು ಇನ್ಫಾರ್ಮೇಶನ್ ತೋರಿಸ್ಬೇಕಲ್ಲ, ನೀವು ಯಾವ ವಿಚಾರಕ್ಕೆ ಹೋಗಿ ಹೋಗಿರಿ ರೀ ನೀವು?
ಅಲ್ಲಪ್ಪ, ಎಲ್ಲ ಇರ್ತಾವಪ್ಪ ದೋಸ್ತ.
ಈಗ ನಾವು ನಾಲ್ಕು ದಿನ ಆತ್ರಿ ಒಬ್ಬ ಜೆ ಸಂಬಂಧ ಅಡ್ಡಾಡಕತ್ತಿ ಸರ.
ಹಾಂ ರೀ.
ಹತ್ತುವರೆ ಆದರೂ ಒಬ್ಬರು ಈ ಆಫೀಸಿಗೆ ಸುಳಿಯುತ್ತಿಲ್ಲ.
ಹಾಂ ರೀ.
ಇವ್ರ ಮ್ಯಾಗ ಶಿಸ್ತು ಕ್ರಮ ಕೈಗೊಳ್ಬೇಕಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಹೇಳಿ ಸಾಕಾಗೈತೆ ನಮ್ಗೆ. ಇದು ಒಂದು ದಿನದ ಕತೆ ಅಲ್ಲ, ಯಾವಾಗ ಬರ್ತೀವಿ ಅವಾಗ ಯಾರೂ ಇರೋಲ್ಲ ಇಲ್ಲಿ ಆಫೀಸ್ನಾಗ.
ಹಾಂ ರೀ.
ಇದಕ್ಕೆ ತಮ್ಮ ಅಭಿಪ್ರಾಯ ಮುಂದೆ ಏನು ಹೇಳ್ತೀರಿ ನೀವು ಹೇಳ್ಬೇಕು.
ಈ ಆಫೀಸ್ ಪರವಾಗಿ ಯಾವೊಬ್ಬ ಅಧಿಕಾರಿ ಆಗಲಿ, ಯಾವೊಬ್ಬ ಆ, ಏನೋ ಫ್ಯೂನ್ ಆಗಲಿ, ಯಾರು ಕೂಡ ಒಬ್ಬರು ಹತ್ತುವರೆ ಆದರೂ ಕೂಡ ಇಲ್ಲಿ ಜಾಯ್ನ್ ಆಗಿಲ್ಲ.
ಇವ್ರು ಬಂದಿರ್ತಾರೆ, ಏನು ಮಾಡೋಕೆ ಸರ್? ಅವ್ರು ಇಂಜಿನಿಯರೇ ಇಲ್ಲ, ಇಂಜಿನಿಯರ್ ಇಲ್ಲ, ಏ ಇಲ್ಲ, ಯಾರಿಲ್ಲ.
ಇಂಜಿನಿಯರ್ ಇಲ್ಲ, ಯಾವೊಬ್ಬ ಸಂಬಂಧಪಟ್ಟ ಇಂಜಿನಿಯರ್ ಯಾರೂ ಇಲ್ಲ. ಹಾಂ ರೀ.
ಒಂದು ನಾಲ್ಕು ದಿನ ಆತು ನಾವು ಸುತ್ತಾಡಕತ್ತಿಲ್ಲಿ ವಿಜಯಗೌಡ್ರು ಅಂತೇಳಿ ಸಿಗಾಕ ತಯಾರಿಲ್ಲ. ಹತ್ತುವರೆ ಆದ್ರೆ ಇನ್ನೂ ಒಬ್ಬರು ಆಫೀಸಿಗೆ ಬರಕ್ಕೆ ತಯಾರಿಲ್ಲ.
ನಿಮ್ದು ಯಾರ ಕಡೆ ಕೆಲಸ ಆಗ್ಬೇಕಾಗಿತ್ತು ರೀ?
ವಿಜಯಗೌಡ್ರು ಅಂತೇಳಿ.
ವಿಜಯ್ ಗೌಡ್ರು.
ಹ್ಞೂ ತಾವು ಬರ ನಾವು ಬರಕತ್ತಿ ಒಂದು ನಾಲ್ಕೈದು ದಿನ ಆತು ಸರ್ ಅಡ್ಡಾಡಕತ್ತಿ.
ಎಷ್ಟು ದಿನ ಆಯ್ತು ತಾವು ಬರಾಕತ್ತಿ? ನಾಲ್ಕು ದಿನ ಆದರೂ ಕೂಡ ಆಫೀಸಿಗೆ ಜಾಯ್ನ್ ಆಗಿಲ್ಲ. ಅಲ್ಲೇ ಸೈಟ್ ಮೇಲೆ ಹೋಗಿ ನನ್ನ ಆರ್ಕೆ ಉತ್ತರ ಕೊಡತ್ತಾರ.
ಅಲ್ಲೇ ಸೈಡ್ನಾಗ ಹೋಗೋಣ, ಬರೀ ಹರಕೆ ಉತ್ತರ.
ಹಾಂ ರೀ.
ಅಲ್ಲೇ ಹೋಗಿ ನಿಮ್ಗೆ ಏನಾರು ಕೆಲಸ ಬೇಕಾಗಿತ್ತು ಅಂತ ಹರಕೆ ಉತ್ತರ ಹೇಳ್ತಾರೆ.
ಅಯ್ಯೋ, ಸೈಟ್ ಮ್ಯಾಗ ಅಡ್ಡಾಡ್ತಾರ ಅನ್ನೋದು ಗೊತ್ತಿಲ್ಲ.
ಯಾರಿಗೆ ಗೊತ್ತು ಸರ?
ಹಾಂ ರೀ.
ನಾವು ರೂಮ್ದಾಗ ಅವ್ರು ಅಲ್ಲೇ
ಹಾಂ, ಒಟ್ಟು ಸೈಟ್ ಮ್ಯಾಗ ಅದೀನಿ ಅಂತ ಹೇಳ್ಬಿಡೋದು.
ಹೇಳ್ಬಿಡ್ತಾರೆ.
ಇದ್ರ ಬಗ್ಗೆ ಸುಮಾರು ಸರ ನೀವು ಎ ಡಬಲ್ ಇ ಅವ್ರಿಗೆ ಹೇಳಿದ್ರು, ಅವರು ಗಮನ ಹರಿಸ್ತಿಲ್ಲ.
ಏನು ಭೇಟಿನ ಆಗಿಲ್ಲ ಸರ್ ಅವ್ರು, ಅವ್ರು ನೋಡೇ ಇಲ್ಲ ನಾನು.
ಹಾಂ, ನೋಡಿಲ್ಲ. ಎ ಡಬಲ್ ಅವ್ರು ಕೂಡ ಈಗ ಡ್ಯೂಟಿ ಟೈಮ್ ಬಂದಿಲ್ಲ ರೀ.
ಈಗ ನೋಡಿ ಸರ್, ಹತ್ತುವರೆ ಆತು, ಇನ್ನೂ ಬಂದಿಲ್ಲ.
ತಮ್ಮ ಹೆಸ್ರು ರೀ?
ನನ್ನ ಹೆಸರು ಜೋಗಣ್ಣವ್ರು ಅಂತ.
ಮುತ್ತಣ್ಣ ಜೋಗನ್ ಅವ್ರೆ, ಸರಿ ರೀ.